ನಮಸ್ಕಾರ ಪ್ರಿಯ ಕನ್ನಡಿಗರೇ, ಇವತ್ತು ನಾವು ಚರ್ಚೆ ಮಾಡೋದು ಸಣ್ಣ ರಾಜಕೀಯ ವಿವಾದವಲ್ಲ. ಇದು ಕರ್ನಾಟಕದ ಆಡಳಿತ ವ್ಯವಸ್ಥೆಯನ್ನೇ ಪ್ರಶ್ನಿಸುವ ದೊಡ್ಡ ಸಾಂವಿಧಾನಿಕ ಬಿಕ್ಕಟ್ಟು. ಒಂದೆಡೆ ಜನರಿಂದ ಮತ ಪಡೆದು ಅಧಿಕಾರಕ್ಕೆ ಬಂದ ಸರ್ಕಾರ, ಮತ್ತೊಂದೆಡೆ ರಾಷ್ಟ್ರಪತಿಗಳಿಂದ ನೇಮಕಗೊಂಡ ರಾಜ್ಯಪಾಲರು. ಸ್ನೇಹಿತರೆ, ರಾಜ್ಯಪಾಲರು ಸರ್ಕಾರದ ಮಾತು ಕೇಳಬೇಕಾ ಅಥವಾ ಸರ್ಕಾರಕ್ಕೆ ನೋ ಎಂದು ಹೇಳುವ ಹಕ್ಕು ಅವರಿಗೆ ಇದೆಯಾ? ಈ ಪ್ರಶ್ನೆಗಳೇ ಇವತ್ತು ಕರ್ನಾಟಕ ರಾಜಕೀಯವನ್ನು ಕುದಿಸುತ್ತಿವೆ. ಜನವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತಾರರಂದು, ಅಂದರೆ ಇಂದು ನಡೆದ ಘಟನೆಗಳು ಭಾರತದ ಫೆಡರಲ್ ವ್ಯವಸ್ಥೆಯ ಇತಿಹಾಸದಲ್ಲೇ ಒಂದು ಅಪರೂಪದ ಅಧ್ಯಾಯವಾಗಿ ಉಳಿಯುವ ಸಾಧ್ಯತೆ ಇದೆ. ಸ್ನೇಹಿತರೆ, ಮೊದಲು ರಾಜ್ಯಪಾಲರ ಪಾತ್ರವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕು. ರಾಜ್ಯಪಾಲರು ರಾಜ್ಯದ ಸಾಂವಿಧಾನಿಕ ಮುಖ್ಯಸ್ಥರು, ಆದರೆ ಅವರು ಆಡಳಿತ ನಡೆಸುವವರು ಅಲ್ಲ. ಆಡಳಿತ ನಡೆಸೋದು ಮುಖ್ಯಮಂತ್ರಿ ಮತ್ತು ಮಂತ್ರಿಮಂಡಳಿ. ಸಂವಿಧಾನದಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ, ರಾಜ್ಯಪಾಲರು ಹೆಚ್ಚಿನ ವಿಷಯಗಳಲ್ಲಿ ಮಂತ್ರಿಮಂಡಳಿಯ ಸಲಹೆ ಮೇರೆಗೆ ಕಾರ್ಯನಿರ್ವಹಿಸಬೇಕು. ಆದರೆ ಕೆಲವೊಂದು ಸಂದರ್ಭಗಳಲ್ಲಿ ರಾಜ್ಯಪಾಲರಿಗೆ ಸ್ವಲ್ಪ ಸ್ವತಂತ್ರ ಅಧಿಕಾರವಿದೆ. ವಿಧಾನಸಭೆ ಕರೆಯುವುದು, ಬಿಲ್ಗಳಿಗೆ ಅಂಕಿತ ಹಾಕುವುದು, ಸರ್ಕಾರ ರಚನೆ ಸಂದರ್ಭ, ಗವರ್ನರ್ಸ್ ಅಡ್ರೆಸ್. ಈ ಗವರ್ನರ್ ಅಡ್ರೆಸ್ ಎನ್ನುವ ಅಂಶವೇ ಇವತ್ತು ಕರ್ನಾಟಕದಲ್ಲಿ ಬೆಂಕಿ ಹಚ್ಚಿದೆ. ಗವರ್ನರ್ಸ್ ಅಡ್ರೆಸ್ ಒಂದು ಸಂಪ್ರದಾಯ. ಇದು ಬ್ರಿಟಿಷ್ ಕಾಲದಿಂದ ಬಂದ ಪದ್ಧತಿ. ಪ್ರತಿ ಅಧಿವೇಶನದ ಆರಂಭದಲ್ಲಿ ರಾಜ್ಯಪಾಲರು ಸರ್ಕಾರದ ಸಾಧನೆಗಳು ಮತ್ತು ಯೋಜನೆಗಳನ್ನು ವಿಧಾನಸಭೆಯ ಮುಂದೆ ಓದುತ್ತಾರೆ. ಆದರೆ ಇಲ್ಲಿ ಗಮನಿಸಬೇಕು, ಆ ಭಾಷಣವನ್ನು ಬರೆಯುವುದು ರಾಜ್ಯಪಾಲರು ಅಲ್ಲ, ಸರ್ಕಾರವೇ. ಸಾಮಾನ್ಯವಾಗಿ ರಾಜ್ಯಪಾಲರು ಸರ್ಕಾರ ತಯಾರಿಸಿದ ಭಾಷಣವನ್ನೇ ಓದುತ್ತಾರೆ. ಆದರೆ ಈ ಬಾರಿ ಇದೇ ವಿಷಯವೇ ಮಹಾ ಬಿಕ್ಕಟ್ಟಿಗೆ ಕಾರಣವಾಯಿತು. ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ತಯಾರಿಸಿದ ಭಾಷಣದಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಟೀಕೆ, ಹಣಕಾಸು ಹಂಚಿಕೆ ಅನ್ಯಾಯ, Mahatma Gandhi National Rural Employment Guarantee ಆಕ್ಟ್ನ ಹೆಸರು ಬದಲಾವಣೆ, ಅನುದಾನ ಕಡಿತ, ಫೆಡರಲ್ ವ್ಯವಸ್ಥೆ ದುರ್ಬಲಗೊಳಿಸಲಾಗುತ್ತಿದೆ ಎಂಬ ಆರೋಪಗಳು ಇದ್ದವು. ರಾಜ್ಯಪಾಲ ತಾವರ್ ಚಂದ್ ಗೆಹ್ಲೋಟ್ ಅವರು ಈ ಅಂಶಗಳಿಗೆ ತೀವ್ರ ವಿರೋಧ ವ್ಯಕ್ತಪಡಿಸಿದರು. ರಾಜ್ಯಪಾಲರ ವೇದಿಕೆಯನ್ನು ಕೇಂದ್ರ ಸರ್ಕಾರದ ವಿರುದ್ಧ ರಾಜಕೀಯ ಭಾಷಣಕ್ಕೆ ಬಳಸಲಾಗುತ್ತಿದೆ ಎಂಬುದು ಅವರ ಆಕ್ಷೇಪ. ಇದರಿಂದಾಗಿ ಅವರು ಪೂರ್ಣ ಭಾಷಣ ಓದಲು ನಿರಾಕರಿಸಿದರು. ಇದೇ ಕ್ಷಣದಿಂದ ಕರ್ನಾಟಕದಲ್ಲಿ government versus governor war officially ಶುರುವಾಯಿತು. ಇವತ್ತು ನಡೆದದ್ದು ರಾಜಕೀಯವಾಗಿ ಅತಿ ಸಂವೇದನಾಶೀಲ ಘಟನೆ. ಜಂಟಿ ಅಧಿವೇಶನಕ್ಕೆ ಬಂದ ರಾಜ್ಯಪಾಲರು ಪೂರ್ಣ ಭಾಷಣ ಓದದೆ ಕೇವಲ ಎರಡು ಸಾಲು ಓದಿ ಭಾಷಣ ಮುಗಿಸಿದರು.
ಇದು ವಿಧಾನಸಭೆಯಲ್ಲಿ ಭಾರೀ ಗದ್ದಲಕ್ಕೆ ಕಾರಣವಾಯಿತು. ಕಾಂಗ್ರೆಸ್ ಸದಸ್ಯರು ಶೇಮ್ ಶೇಮ್ ಎಂದು ಘೋಷಣೆ ಕೂಗಿದರು. ಇದು ಕೇವಲ ಅವಮಾನವಲ್ಲ, ಸರ್ಕಾರದ ದೃಷ್ಟಿಯಲ್ಲಿ ಇದು ಸಂವಿಧಾನಕ್ಕೆ ಅಪಮಾನ. ಇನ್ನು ರಾಜ್ಯಪಾಲರ ಪಾಳಯದ ವಾದ ಏನು ಅಂದರೆ, ಸುಳ್ಳು ಮತ್ತು ತಪ್ಪು ಮಾಹಿತಿಯನ್ನು ಒಳಗೊಂಡ ಭಾಷಣ ಓದಲು ನಮಗೆ ಬಾಧ್ಯತೆ ಇಲ್ಲ ಎಂಬುದಾಗಿತ್ತು. ಸ್ನೇಹಿತರೆ, ಇಲ್ಲಿ ಪ್ರಶ್ನೆ ಏನು ಅಂದರೆ, ರಾಜ್ಯಪಾಲರು ಸರ್ಕಾರದ ಭಾಷಣ ಓದಬೇಕಾ ಅಥವಾ ಓದದಿರಲು ಅವರಿಗೆ ಅಧಿಕಾರ ಇದೆಯಾ ಎಂಬುದು. ಸಂವಿಧಾನ ತಜ್ಞರ ಪ್ರಕಾರ ರಾಜ್ಯಪಾಲರು ಸಲಹೆ ನೀಡಬಹುದು, ತಿದ್ದುಪಡಿ ಕೇಳಬಹುದು, ಆದರೆ ಪೂರ್ಣ ನಿರಾಕರಣೆ ಅತಿ ಅಪರೂಪ. ಇದರಿಂದ ಸರ್ಕಾರ ಕೆಲಸ ಮಾಡುವ ವ್ಯವಸ್ಥೆಯೇ ಅಸ್ತವ್ಯಸ್ತವಾಗುವ ಅಪಾಯ ಇದೆ. ಇದೇ ಕಾರಣಕ್ಕೆ ಕಾಂಗ್ರೆಸ್ ಸರ್ಕಾರ ನ್ಯಾಯಾಲಯದ ಮೆಟ್ಟಿಲೇರಲು ಕೂಡ ಚಿಂತನೆ ನಡೆಸುತ್ತಿದೆ. ಈ ಪ್ರಕರಣ ಸುಪ್ರೀಂ ಕೋರ್ಟ್ಗೆ ಹೋದರೆ ಇದು ಭಾರತದ ಫೆಡರಲ್ ವ್ಯವಸ್ಥೆಗೆ ಲ್ಯಾಂಡ್ಮಾರ್ಕ್ ಕೇಸ್ ಆಗುವ ಸಾಧ್ಯತೆ ಇದೆ. ಇದು ಕರ್ನಾಟಕದಲ್ಲೇ ಮೊದಲ ಬಾರಿ ಅಲ್ಲ. ತಮಿಳುನಾಡು, ಕೇರಳ, ಪಶ್ಚಿಮ ಬಂಗಾಳದಲ್ಲೂ ರಾಜ್ಯಪಾಲರು ಮತ್ತು ಸರ್ಕಾರಗಳ ನಡುವೆ ಇದೇ ರೀತಿಯ ಸಂಘರ್ಷಗಳು ನಡೆದಿವೆ. ಆದರೆ ಕರ್ನಾಟಕದಲ್ಲಿ ನಡೆದ ರೀತಿಯ ಭಾಷಣ ಬಹಿಷ್ಕಾರ ಅತ್ಯಂತ ಗಂಭೀರ. ಇದರಿಂದ ಕೇಂದ್ರ ಮತ್ತು ರಾಜ್ಯ ಸಂಬಂಧಗಳ ನಡುವೆ ಹೊಸ ಚರ್ಚೆ ಆರಂಭವಾಗಿದೆ. ಈ ಘರ್ಷಣೆಯ ಪರಿಣಾಮ ರಾಜಕೀಯಕ್ಕೆ ಮಾತ್ರ ಸೀಮಿತವಲ್ಲ, ಸಾಮಾನ್ಯ ನಾಗರಿಕರಿಗೆ ಇದು ಸಂವಿಧಾನದ ಅರಿವು, ಅಧಿಕಾರಗಳ ಮಿತಿ, ಜನರಿಂದ ಆಯ್ಕೆಯಾದ ಸರ್ಕಾರದ ಪಾತ್ರ ಎಲ್ಲವನ್ನೂ ಪ್ರಶ್ನಿಸುವ ಸಂದರ್ಭ ತಂದಿದೆ. ಇದು ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರ ರಾಜಕೀಯ ವಾತಾವರಣಕ್ಕೂ ದೊಡ್ಡ ಪ್ರಭಾವ ಬೀರುವ ಸಾಧ್ಯತೆ ಇದೆ. ಒಟ್ಟಾರೆ ಗವರ್ನಮೆಂಟ್ ವರ್ಸಸ್ ಗವರ್ನರ್ ಇದು ವ್ಯಕ್ತಿಗಳ ನಡುವಿನ ಜಗಳವಲ್ಲ, ಇದು ಸಂವಿಧಾನ, ಪ್ರಜಾಪ್ರಭುತ್ವ ಮತ್ತು ಫೆಡರಲ್ ವ್ಯವಸ್ಥೆಯ ನಡುವಿನ ಸಂಘರ್ಷ. ಸ್ನೇಹಿತರೆ, ಈ ವಿಷಯವಾಗಿ ನಿಮ್ಮ ಅಭಿಪ್ರಾಯವೇನು? ರಾಜ್ಯಪಾಲರ ನಡೆ ಸರಿಯೇ ಅಥವಾ ಸರ್ಕಾರದ ಹಕ್ಕಿಗೆ ಧಕ್ಕೆಯಾಗಿದೆಯೇ ಎಂಬುದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಗಂಭೀರ ವಿಶ್ಲೇಷಣೆಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ಹೊಸ ವಿಷಯದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.